ಹಾ, ಸೋನಿ ಸೋನಿ ರಿಕಾರ್ಡ್ ಅಂತ ನೋಡ ಅವಂಗ.
Sony Sony
Sony Sony
Sony Sony ಮಾಡಿದ ದೇವರಾಣಿ
ಮೊನ್ನಿ ಮೊನ್ನಿ.
ಮಮ್ಮಿ ಮಮ್ಮಿ.
ನೀ ಆದಿ ಕಾಣಿ.
ಓಕೆ, ಹಾಡ್ತೇವಣ್ಣ ನಿನಗೋಸ್ಕರ ಇಲ್ಲಂದ್ರು ನೀನು ಹೊಟ್ಟೆನ ಪಾರ್ವತಿಗೋಸ್ಕರ ಹಾಡ್ತೇವೆ, ತಲೆ ಕೆಡ್ಸೋಡ.
ಹಾಡ್ತೀವಿ.
ಯಾಕಣ್ಣ ನಿಮ್ಮ ಹುಡುಗಿ ನೆನ್ಪಾಕದಳನ? ಹಾ, ಅದಕ್ಕ ಸೋನಿ ಸೋನಿ ಅನ್ನತಿ.
ಓಕೆ, ಈಗ ಕೇಳಿ ಮತ್ತೊಂದು ನಮ್ಮ ತಂಡದ ಖ್ಯಾತ ಗಾಯಕರು, ನಮ್ಮ ತಂಡದ ಮಾಲಕರು, ನಮ್ಮ ಕೃಷ್ಣಾಜಿಯವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ.
ನಮ್ಗೊಟ್ಟ ತಿಳಿಯವಲ್ಲ.
ಏ ಪಲ್ಲವಕ್ಕ, ಮುಂಜಾನೆ ಖಾಲಿ ಇದೇನಾ?
ಹಾ, ಏನ್ ಮಾಮ? ಆ ಅಕ್ಕ ತಂಗಿ ಇಬ್ರು ಖಾಲಿ ಇದೀವಿ.
ಆ ಸೀದಾ ಶೆಟ್ಟಿಗೆ ಬರ್ರಿ.
ಹಲೋ ಮಾ ಮೈಕ್ ಕೊಡು. ಓಕೆ, ಈಗ ಒಂದು ಗೀತೆ.
ಅಕ್ಕ ತಂಗ್ಯಾರ ಊರಾಗ ಪೀತರ ತುಳ್ಯಾರ, ಎಷ್ಟೋ ಹುಡುಗರು ಮಳ್ಳ ಮಾಡಿ ಇವರು ಹಳ್ಳ ಹಿಡಿಸ್ಯಾರ.
ಅವನ ಮಾಡ್ಲಿ, ನಾವೇನು ಮಾಡ್ಬೇಕು ಅದ ಮಾಡಿದ್ರೆ ಚಂದ, ನಂಗೆ ಗೊತ್ತೈತಿ. ನನ್ನ ಡಾರ್ಲಿಂಗ್ ನಿಂತು ಹೋದ್ನಲ್ಲ, ನನಗೆ ಮನ್ಸಿಗೆ ನೋವಾಗತ್ತ. ನಮ್ಮ ಹುಡುಗ ಒಟ್ಟ ಹೋಗ್ಬಾರ್ದು. ಪ್ಲೀಸ್ ಒಂದು ಐದರಿಂದ ಹತ್ತು ನಿಮಿಷ ಟೈಮ್ ತಗೋರಿ, ಸೀದಾ ಮಾಡ್ರಿ. ಯಾಕಂದ್ರೆ ಕಮಿಟಿ ಅವ್ರು ಇಷ್ಟೊಂದೆಲ್ಲ ಅರೇಂಜ್ಮೆಂಟ್ ಮಾಡಿ ಹಾಕ್ಯಾರ ನೋಡ್ರಿ. ಇಲ್ಲಿ ನಾ ಹನ್ನೆರಡು ಲಕ್ಷ ರೂಪಾಯಿ ಕೊಟ್ಟು ಕಾರ್ ತೊಗೊಂಡಿನಿ, ಡ್ರೈವಿಂಗ ನನಗೆ ಮಾಡಕ್ಕೆ ಬರಲ್ಲ, ಅದಕ್ಕೆ ಕಿಮ್ಮತ್ತಿಲ್ಲ. ಇದು ನೋಡಿಲ್ಲ, ಹತ್ತು ಲಕ್ಷ ರೂಪಾಯಿ ಸೌಂಡ್ ಐತಿ, ಆಪ್ರೇಟ್ ಮಾಡಕ್ಕೆ ಬರುವಲ್ತು, ಅದಕ್ಕೆ ಕಿಮ್ಮತ್ತಿಲ್ಲ. ಏನು
ಹಲೋ
ಏನು ಆಗುವಲ್ತು?
ಏಯ್ ಏಯ್ ಕೊಟ್ರು ಕೂಡ ಹಿಡಿದು ಬಾವು ಕಣಿಸರ್ ಬಾಯ್ತ.
ಹಾಂ ಬಾ, ನಿಮ್ಮ ನಿಮ್ಮ ಹುಡುಗರು
ಹಲೋ.
ಅಯ್ಯೋ
ಮೈಲಾರಿ ಬಾಯ್
ನನಗಿಲ್ಲೇ ಮೂಡ್ ಹಾಪಾಗೋದು.
ಅಯ್ಯ, ನಿನಗೆ ಚಲೋತ್ನ ತೋರಿಸ್ತೀವಿ ಬಾ.
ಇಲ್ಲಿ ಬಂದ್ರ ಬಾಯ್ ಇಲ್ಲಿ.
ಪಪ್ಪ
ಅಯ್ಯೋ ಅಯ್ಯೋ,
ಅಪ್ಪ, ಅಯ್ಯೋ ಅಪ್ಪ,
ಅಪ್ಪಾಜಿ
ಮೊಣಕಾಲ ಅದಕ್ಕೆ ಕೆಚ್ಚ.
ಅಪ್ಪ ಪಾಯ್ಕಲ್ ಹೋದ, ಮಗಳ ಕೆಂಟೋಲ್ ಅದಾಳ.
ಏಯ್
ತಡಿ ತಡಿ ಕೇಳ.
ಸಾವ್ಕಾರ, ನಿನ್ನ ಮೊಣಕಾಲ ಎದಕ್ಕೆ ಕೆಚ್ಚ ಅನ್ನೋ?
ಆದ್ರೂ ಸೊರಿಗಾಳ ದೋಸ್ತ ನಮ್ಮ ಮಗಳು. ಒಟ್ಟ ಊಟ ಮಾಡಲ್ರಿ, ಒಟ್ಟ ಊಟ ಮಾಡಲ್ಲ.
ಹಾ.
ಯಪ್ಪ, ನಾ ಅದು ಎಂಟು ಡಜನ್ ಬಾಳೆಹಣ್ಣು ತಿಂದದ್ದು ಹೇಳ್ಬೇಡ ಅವಂಗ.
ಏನ್ ಬೇ ಮುಂಜಾನೆ ಒಂದ್ ಎರಡು ಗಂಗಾಳ ಅನ್ನ ಉಂತಾಳ್ರಿ, ಒಂದ್ ಇಪ್ಪತ್ತು ರೊಟ್ಟಿ ತಿಂತಾಳ. ಹನ್ನೊಂದಾಗಿರಲಿಲ್ಲ ಮತ್ತೆ ಇಪ್ಪತ್ತು ರೊಟ್ಟಿ ತಿಂತಾಳ. ಬರಬ್ಬರಿ ಐದು ಹೊತ್ತು ಊಟ ಮಾಡ್ತಾಳ್ರಿ.
ಇನ್ನು ಮತ್ತೆ ಸ್ವರ್ಗಿ
ಹಿಂಗಾಗಿ ಸ್ವಲ್ಪ ಸ್ವರ್ಗ್ಯಾಳ ಅಷ್ಟ.
ಅದು ಕರೆಕ್ಟ್.
ಯಾವ ದೇವ್ರಿಗೆ ಒಪ್ಪತ್ತಿದ್ದಪ್ಪ ಹಾಡ್ಯಾಕ?
ಮ್ಯಾಗಿನ ಗುಂಡ್ಕಲ್ ಬಸವಣ್ಣಗ,
ಚಂದ್ರಮ್ಮ ದೇವಿಗೆ. ಹಾ ಓಕೆ ಆತಾ ದೋಸ್ತ?
ಮ್ಯಾಗಿನ ಗುಂಡ್ಕಲ್ ಬಸವಣ್ಣಗ.
ಹಲೋ ಹಲೋ,
ನೋಡ್ರಿ, ಕಾರ್ಯಕ್ರಮ ನಾವು ಕಲಾವಿದ್ರದ್ದು, ಸೌಂಡ್ ಮಾತ್ರ ಕಮಿಟಿ ಅವ್ರದ್ದು.
ಇರ್ಲಿ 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 ಇರ್ಲಿ.
ಇಷ್ಟೆಲ್ಲ ಖರ್ಚು ಮಾಡೀರಿ, ಸೌಂಡ್ ನಮ್ಗೆ ಹೇಳ್ಬಿಡ್ಬೇಕು. ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ.
ಸುದ್ದ ಮಾಡ್ತಾನ, ಸುದ್ದ ಸುದ್ದ ಮಾಡ್ತಾನ ಅವನು, ಸುದ್ದ ಮಾಡ್ತಾನ.
ಕಲಾವಿದರ ಕಲೆ ನಿಮಗೆ ಗೊತ್ತಾಗಲ್ಲ. ಒಂದು ರಾಜ್ಕುಮಾರ್ ಸಾಂಗ್ ಹಾಡ್ಬೇಕು ಹಿರಿಯರ ಸಂಬಂಧ ಅಂದ್ರೆ ನಿಮಗೆ ಕರೆಕ್ಟ್ ಕೇಳಿಸಲ್ಲ ಅಂತ ಬಿಟ್ವಿ. ಈ ಉಡಾಳ್ ಹುಡುಗರ ಸಂಬಂಧ ಬಿಡ್ರಿ, ನಾವು ನಾಲ್ಕರ್ತನ ಹಾಡ್ತೀವಿ. ಓಯ್
ಏ ಓಡಾಡಿಲ್ಲ ಅವರು. ಏ ಏ ಮೊದಲ
ಓಯ್ ಓಯ್ ಓಯ್
ತಡ ತಡದ ಗಡಿಗಳದಾವು.
ಏ ಅವಿ ಅವಿ ಯಾರು ಗೂಡ್ರ ಆಟ ಆಡ,
ಹ್ಮ್
ನಮ್ಮ ಕೋಲಾರ ತಾಲೂಕ್ ಮಂದಿ ಕೂಡ ಆಡಬೇಡ ನೀ.
ಓಯ್, ನೀವೆಲ್ಲ ತಗ ಬರ್ಲಿ ಇತ್ತ.
ಏಯ್ ನೀ ಅವ್ರಿಗೆ ಅತ್ತ ಬಾ ಅನ್ಬೇಡ, ಅವ್ರು ರೊಚ್ಚಿಗೆದ್ರ ನೋಡಿಲೆ. ಬಾ ವೀರಣ್ಣ ಬಾ, ನೀವೊಬ್ಬ ಕಮ್ಮಿ ಐತಿ ಬಾ.
ಓಕೆ, ಪ್ಲೀಸ್ ದಯವಿಟ್ಟು ನೋಡ್ರಿ, ಇಷ್ಟೊಂದು ಜನ.
ಬಾ ತಾಳಿ ಕಟ್ಟುದ
ಮಾತಾಡೋದು ಮಾತಾಡೋದು ಕೊಡು, ಆಡೋದು ಆದ್ರೆ ಆದ್ಮೇಲೆ ಕೊಡತ್ತೇನೆ.
ಯಪ್ ತಡಿಯೋ, ನಮ್ಮ ಸಂಕಟ ನಮಗಾಗತೈತಿ, ಇವಂದು ಬ್ಯಾರೆ.
ಯಾವ
ಹನುಮಂತ
ಏನು ಸೈಜ್ ನೋಡ್ಕೊಟ್ಟಾನವ.
ತಗೋಬೇಕಾದ್ರೆ ನೀ ಹತ್ತು ರೂಪಾಯಿ ತಗೋ.
ನೀ ಅಂತ ಬರಿಗಟ್ಟಿ ಹನುಮಂತ.
ಹನುಮಂತ ಮಾಲಿಕ್ಪುರ್ ಅವರು ಕೂಡ ಲಕ್ಷ್ಮಿಗೆ ಐವತ್ತು ರೂಪಾಯಿ ಕೊಟ್ಟಾರ. ಮಹೇಶ್ ಮಾಲಿಕ್ಪುರ್.
ನೋಡಿಲ್ಲ, ನಾವು ಅಕ್ಕ ತಂಗಿ ಎದ್ರ ಕಡಿಮೆ ನೋಡಿಲ್ಲ, ತಾಯಿರಮತ್ ನಮಗ್.
ಅವೇ ಈ ಕಡೆ ಒಂದು ಹಾಡ ಹಾಡಿಲ್ಲ, ಹೊಳ್ಳಿ ಹಾಡೋದಿಲ್ಲ.
ನಮ್ಮ ಹುಲಿ ಬಂದ ತಡಿಯಿಲ್ಲ.
ಹಾ, ನಾವು ಎದ್ರ ಕಡಿಮೆ, ಇದ್ರಾಗ ಹತ್ತು ರೂಪಾಯಿ ನೀವು ವಿಮಾ, ಇದ್ರಾಗ ಹತ್ತು ರೂಪಾಯಿ ವಿಮಾ
ಹಾಗೆ ನಮ್ಮ ಅನ್ಕೊಂಡ್ ಯಾವ್ದ ಹಾಡು ಕೇಳತ್ತ ಸೋನಿ ರಿಕಾರ್ಡ
ಓಕೆ.
ಅಕ್ಕ ನಾ ಎದ್ರ ಕಮ್ಮಿ ನೀವ್ ಹೇಳ್
ಪಲ್ಲವಿ.
ಹಾ,
ನೋಡೋಣ.
ನಮ್ಮ
ಗಾಡಿ ಹೊಡಿತೀವಿ, ಟ್ರ್ಯಾಕ್ಟರ್ ಹೊಡಿತೀವಿ, ಲಾರಿ ಹೊಡಿತೀವಿ, ಆಟೋ ಹೊಡಿತೀವಿ, ಸೈಕಲ್ ಹೊಡಿತೀವಿ, ಎಲ್ಲ ಹೊಡಿತೀವಿ, ಎಲ್ಲ ಮಾಡ್ತೀವಿ.
ಲಾರಿ ಓಡಿಸ್ತೀವಿ, ಆಟೋ ಹೊಡಿತೀವಿ, ಸೈಕಲ್ ಹೊಡಿತೀವಿ, ಎಲ್ಲ ಹೊಡಿತೀವಿ.
ಹಾ
ಅಕ್ಕ ತಂಗ್ಯಾರು ಕೂಡ್ಯಾರು,
ಯಾರ ಯಾರ?
ಏ ಅಕ್ಕ,
ಹಾ ಹೇಳಿ, ಇನ್ನೊಮ್ಮೆ ಹೇಳಿ, ಇನ್ನೊಮ್ಮೆ ಹೇಳಿ, ಇನ್ನೊಮ್ಮೆ.
ಅಕ್ಕ ತಂಗ್ಯಾರು ಕೂಡ್ಯಾರು,
ಅಣ್ಣನ ಲವ್ ಮಾಡ್ಯಾರ,
ಅಕ್ಕ ತಂಗಿ ಲವ್ ಮಾಡ್ಯಾರು.
ಮುದುಕಿನ ಲವ್ ಮಾಡ್ಯಾರ ನೋಡಿ ನಿಮ್ಮ ಹುಡುಗರು.
ಅಕ್ಕ ತಂಗ್ಯಾರ ಊರಾಗ ಪೀತರ ತುಲ್ಯಾರ, ಎಷ್ಟೋ ಹುಡುಗರು ಮಳ್ಳ ಮಾಡಿ ಇವರು ಹಳ್ಳ ಹಿಡಿಸ್ಯಾರ.
ಏ ಏ ಅಲ್ಲ ನಮ್ಮ ಅಣ್ಣಾರ್ ಏನೋ ಹೇಳಕತ್ತಾರ ತಡಿ.
ಇವರು ಪಿತ್ತರ ಬಿಲ್ಯಾರು.
ಅಣ್ಣ
ಹಾ
ಏಯ್ ಸೌದತ್ತಿ ಮಂದಿ ಇಲ್ಲಿ ಯಾಕೆ ಬಂದೈತವ? ಏಯ್
ಉದಾಯುದ ಉದ ಉದ ಲಕ್ಷ್ಮವ್ವ ನೀ ನಾಲ್ಕು ಉದ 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 ಪಲ್ಲವಿ ನೀ ನಾಲ್ಕು ಉದ ಉದ ಉದಾಯುದ ಉದ ಉದ. ಸಾಗರ್ಲೆ ಬರಬ್ರಿ, ಆನಂದ ಐತಿ. ಹಾ, ನೀವು ಚಂದ ಇರ್ಬೇಕು ನಮಗ.
ಮಾತಾಡ್ರಿ.
ಅವಂದೇನ್ ಬಗೆಹರ್ಸ ಓ
ಏನು? ಹಾ ಸೋನಿ ಸೋನಿ ರಿಕಾರ್ಡ್ ಅಂತ ನೋಡ ಅವಂಗ.
Sony Sony
Sony Sony
Sony Sony ಮಾಡಿದಿ ದೇವರಾಣಿ,
ಮೊನ್ನಿ ಮೊನ್ನಿ.
ಮಮ್ಮಿ ಮಮ್ಮಿ
ನೀ ಆದಿ ಕಾಣಿ.
ಓಕೆ ಹಾಡ್ತೀವಣ್ಣ, ನಿನಗೋಸ್ಕರ ಇಲ್ಲಂದ್ರು ನೀನು ಹೊಟ್ಟೆನ ಪಾರ್ವತಿಗೋಸ್ಕರ ಹಾಡ್ತೀವಿ, ತಲೆ ಕೆಡ್ಸೋಬೇಡ.
ಹಾಡ್ತೀವಿ.
ಯಾಕಣ್ಣ ನಿಮ್ಮ ಹುಡುಗಿ ನೆನ್ಪಾಕದಳನ? ಹಾ, ಅದಕ್ಕ ಸೋನಿ ಸೋನಿ ಅನ್ನೋ ಆತಿ.
ಓಕೆ ಈಗ ಕೇಳಿ ಮತ್ತೊಂದು ನಮ್ಮ ತಂಡದ ಖ್ಯಾತ ಗಾಯಕರು, ನಮ್ಮ ತಂಡದ ಮಾಲಕರು, ನಮ್ಮ ಕೃಷ್ಣಾಜಿಯವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ.
ನಮ್ಗೊಟ್ಟ ತಿಳಿಯವಲ್ಲ.
ಏ ಪಲ್ಲವಕ್ಕ, ಮುಂಜಾನೆ ಖಾಲಿ ಇದೇನಾ?
ಹಾ ಏನ್ ಮಾಮ? ಆ ಅಕ್ಕ ತಂಗಿ ಇಬ್ರು ಖಾಲಿ ಇದೀವಿ.
ಆ ಸೀದಾ ಶೆಟ್ಟಿಗೆ ಬರ್ರಿ.
ಹಲೋ, ಮಾ ಮೈಕ್ ಕೊಡು. ಓಕೆ, ಈಗ ಒಂದು ಗೀತೆ.